ನಿದ್ರೆ ಎಷ್ಟು ಮುಖ್ಯ ಮನುಷ್ಯನ ಜೀವನದಲ್ಲಿ ಅಂದ್ರೆ, ನಾವು ಏನೇ ಔಷಧಿಗಳನ್ನ ತೆಗೆದುಕೊಂಡಾಗ ಆ ಔಷಧಿ ನಮ್ಮ ಶರೀರಕ್ಕೆ ಸರಿಯಾಗಿ ಹೀರಿಕೊಳ್ಳಲ್ಪಡಬೇಕು. ಈ ವ್ಯವಸ್ಥೆಗಳು ಸುವ್ಯವಸ್ಥಿತವಾಗಿರಬೇಕು ಅಂದ್ರೆ ನಿದ್ರೆ ಬಹಳ ಮುಖ್ಯ. ಒಬ್ಬ ಮನುಷ್ಯ ಐವತ್ತು ವರ್ಷ ಬದುಕದ ಅಂದ್ರೆ ಅದರಲ್ಲಿ ಒಂದ್ ಹದಿನೈದು ಇಪ್ಪತ್ತು ವರ್ಷ ನಿದ್ರೆನೆ ಮಾಡಿರ್ತಾನೆ. ಟಿವಿ ಮೊಬೈಲ್ ಬಂದು ನೋಡಿ ಅದರ ತೀಕ್ಷ್ಣವಾಗಿರ್ತಕ್ಕಂತ ರೇಜಸ್ಗಳೇನಿದಾವಲ್ಲ ನಮ್ಮ ಕಣ್ಣಿನ ನರನಾಡಿಗಳನ್ನ ಹಾಳು ಮಾಡ್ತವೆ. ಮನುಷ್ಯ ಐವತ್ತರವತ್ತು ವರ್ಷಕ್ಕೆ ಸಾಯ್ಲಿಕ್ಕೆ ಮೂಲ ಕಾರಣನೇ ರಾತ್ರಿ ಲೇಟಾಗಿ ಮಲಗಿ ಬೆಳಗ್ಗೆ ಲೇಟಾಗಿ ಏಳೋದು, ನಿದ್ರಾಹೀನತೆಗೆ. ಚೆನ್ನಾಗಿ ದಣಿಬೇಕು ಮನುಷ್ಯ. ಮನೆಯಲ್ಲೂ ಕೂರೋದು, ಆಫೀಸಲ್ಲೂ ಕೂರೋದು, ಎಲ್ಲ ಕೂತು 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 ಏನಾದ್ರೆ ಜಡತ್ವದ ಜೀವನ ಪದ್ಧತಿ ಇಂತಹ ಸಮಸ್ಯೆ ಕಾರಣ ಆಗ್ತದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ದಿನ ನಿದ್ರಾಹೀನತೆಯ ಸಮಸ್ಯೆಗೆ ಪರಿಹಾರವನ್ನ ನೋಡೋಣ. ನಿದ್ರೆ ಎಷ್ಟು ಮುಖ್ಯ ಮನುಷ್ಯನ ಜೀವನದಲ್ಲಿ ಅಂದ್ರೆ, ನಾವು ಏನೇ ಔಷಧಿಗಳನ್ನ ತೆಗೆದುಕೊಂಡಾಗ ಆ ಔಷಧಿ ನಮ್ಮ ಶರೀರಕ್ಕೆ ಸರಿಯಾಗಿ ಹೀರಿಕೊಳ್ಳಲ್ಪಡಬೇಕು, ಅದು ಅಬ್ಸಾರ್ಬ್ ಆಗಬೇಕು. ಅಂದಾಗ ಆ ರೋಗ ನಿವಾರಣೆ ಆಗ್ತದೆ. ಔಷಧಿ ಸರಿಯಾಗಿ ಕೆಲಸ ಮಾಡಬೇಕು, ದೇಹ ಸರಿಯಾದ ಹೀಲಿಂಗ್ ಪ್ರೊಸೀಜರಲ್ಲಿ ಕೆಲಸ ಮಾಡಬೇಕು. ಹೀಲ್ ಮಾಡ್ಕೊಳ್ಳೋದು ನಮ್ಮ ಶರೀರನೇ. ಏನೇ ಸಮಸ್ಯೆ ಬರಲಿ ಆ ಔಷಧಿಯನ್ನ ಸದುಪಯೋಗ ಪಡಿಸ್ಕೊಂಡು ಹಾಗೂ ಶರೀರದ ಎಲ್ಲ ಸಿಸ್ಟಮನ್ನು, ರೆಸ್ಪಿರೇಟರಿ ಸಿಸ್ಟಮ್ ಅಂತ ಹೇಳ್ತಾರೆ, ಅಂದರೆ ಉಸಿರಾಟದ ವ್ಯವಸ್ಥೆ, ಡೈಜೆಸ್ಟಿವ್ ಸಿಸ್ಟಮ್ ಅಂತ ಹೇಳ್ತಾರೆ, ಅಂದರೆ ಜೀರ್ಣಾಂಗ ವ್ಯವಸ್ಥೆ, ಎಂಡೋಕ್ರೈನ್ ಸಿಸ್ಟಮ್ ಅಂತ ಹೇಳ್ತಾರೆ, ಅಂದರೆ ಹಾರ್ಮೋನುಗಳ ವ್ಯವಸ್ಥೆ, ಸರ್ಕ್ಯುಲೇಟರಿ ಸಿಸ್ಟಮ್ ಅಂತ ಹೇಳ್ತಾರೆ, ಅಂದರೆ ಸಂಚಾರ ವ್ಯವಸ್ಥೆ, ನರ್ವಸ್ ಸಿಸ್ಟಮ್ ಅಂತ ಹೇಳ್ತಾರೆ, ನರಗಳ ವ್ಯವಸ್ಥೆ, ಮಸ್ಕ್ಯುಲರ್ ಸಿಸ್ಟಮ್ ಅಂತ ಹೇಳ್ತಾರೆ, ಮಾಂಸಖಂಡಗಳ ವ್ಯವಸ್ಥೆ, ಸ್ಕೆಲಿಟಲ್ ಸಿಸ್ಟಮ್ ಅಂತ ಹೇಳ್ತಾರೆ, ಅಂದರೆ ಅಸ್ಥಿ ಮಂಡಲದ ವ್ಯವಸ್ಥೆ. ಹೀಗೆ ವ್ಯವಸ್ಥೆಗಳ ಸಮೂಹವೇ ಶರೀರ. ಈ ವ್ಯವಸ್ಥೆಗಳು ಸುವ್ಯವಸ್ಥಿತವಾಗಿರಬೇಕು ಅಂದರೆ ನಿದ್ರೆ ಬಹಳ ಮುಖ್ಯ. ಮನುಷ್ಯನಿಗೆ ಗಾಢ ನಿದ್ರೆ ಅದು ಬಹಳ ದೊಡ್ಡ ಧ್ಯಾನ. ಧ್ಯಾನ ಅಂದ್ರೆ ನಾವು ಕಣ್ಣು ಮುಚ್ಕೊಂಡು ಕೂರ್ತೇವೆ, ಒಂದ್ ತಾಸು ನಾನು ಧ್ಯಾನ ಮಾಡಿದೆ, ಎರಡು ತಾಸು ಧ್ಯಾನ ಮಾಡಿದೆ ಅಂತ ಹೇಳ್ತೇವೆ. ಅದು ಕೃತಕ ಧ್ಯಾನ. ನೈಸರ್ಗಿಕ ಧ್ಯಾನ ಯಾವುದು ಅಂತ ಹೇಳಿದ್ರೆ ನಿದ್ರೆ. ಯಾರಿಗೆ ಚೆನ್ನಾಗಿ ಎಂಟು ತಾಸು ನಿದ್ರೆ ಬರ್ತದೆ ಅವರು ಎಂಟು ತಾಸು ಧ್ಯಾನ ಮಾಡ್ದಂಗೆ. ಒಬ್ಬ ಮನುಷ್ಯ ಐವತ್ತು ವರ್ಷ ಬದುಕದ ಅಂದ್ರೆ ಅದರಲ್ಲಿ ಒಂದು ಹದಿನೈದು ಇಪ್ಪತ್ತು ವರ್ಷ ನಿದ್ರೆನೇ ಮಾಡಿರ್ತಾನೆ. ಪ್ರತಿ ದಿವಸ ಎಂಟು ತಾಸು ಲೆಕ್ಕ ಹಾಕಿದ್ರೆ ಒಂದು ನೂರು ವರ್ಷ ಬದುಕಿದ್ರೆ ಅದರಲ್ಲಿ ಒಂದು ಮೂವತ್ತು ಮೂವತ್ತೈದು ನಲವತ್ತು ವರ್ಷ ನಿದ್ರೆನೇ ಮಾಡಿರ್ತಾನೆ. ನಲವತ್ತು ವರ್ಷ ನಿದ್ರೆ, ನೂರು ವರ್ಷ ಬದುಕಿದ್ರೆ ನಿದ್ರೆ ಎಷ್ಟು ಬಹಳ ಮುಖ್ಯ ಅಲ್ವಾ ನಮ್ಮ ಜೀವನದಲ್ಲಿ. ಅಂದ್ರೆ ಮೂರನೇ ಒಂದು ಭಾಗ ನಿದ್ರೆ, ದಿನದಲ್ಲಿ ಇಪ್ಪತ್ನಾಲ್ಕು ತಾಸು ಅಂದ್ರೆ ಎಂಟ್ ಮೂರನೇ ಇಪ್ಪತ್ನಾಲ್ಕು, ಒಬ್ಬ ಮನುಷ್ಯ ಎಂಟು ತಾಸು ನಿದ್ದೆ ಮಾಡೇ ಮಾಡ್ತಾನೆ. ಹಾಗೆ ಲೆಕ್ಕ ಹಾಕಿದ್ರೆ ಅಷ್ಟು ನಿದ್ದೆ ಆಯ್ತು. ವರ್ಷಗಟ್ಟಲೆ ನಿದ್ದೆ ಮಾಡ್ತೇವೆ ನಾವು ಸಾಯೋವರೆಗೆ. ಅಂದ್ರೆ ಆ ನಿದ್ರೆ ಚೆನ್ನಾಗಿದ್ರೆ ಮನುಷ್ಯನಿಗೆ ಯಾವ ರೋಗಗಳು ಬರೋದಿಲ್ಲ, ಯಾವ ರೋಗನೂ ಬರೋದಿಲ್ಲ. ದೋಷ ವಿಕಾರಗಳಾಗೋದು, ಧಾತು ಕ್ಷಯ ಆಗೋದು, ಶರೀರದಲ್ಲಿ ದೋಷ ಪಲ್ಲಟಗಳಾಗೋದು, ಯಾಕೆ ಹಿಂಗೆಲ್ಲ ಆಗ್ತವೆ? ನಿದ್ರೆ ಸರಿಯಾಗಿಲ್ಲ. ಹಿಂದೆ ಬಹಳ ಜನರಿಗೆ ನಾವು ನಾನು ಚಿಕ್ಕ ವಯಸ್ಸಿನಲ್ಲಿ ನಮ್ಮ ಊರಿನಲ್ಲಿ ನಾನು ನೋಡಿರೋ ಪ್ರಕಾರ ಈ ಬಿ ಪಿ ಶುಗರು ಇದು ನನಗೆ ಗೊತ್ತೇ ಇಲ್ಲ ಚಿಕ್ಕ ವಯಸ್ಸಿನಲ್ಲಿ. ನಮ್ಮೂರಲ್ಲಿ ಯಾರಿಗೂ ಇಂಥ ಸಮಸ್ಯೆಗಳನ್ನ ನಾನು ನೋಡಲೇ ಇಲ್ಲ ನಾನು. ಇತ್ತೀಚೆಗೆ ಯಾಕೆ ಆವಾಗಿನ ಜನ ಆರೋಗ್ಯವಾಗಿದ್ರು ಅನ್ನೋದಕ್ಕೆ ಅವರಿಗೆ ನಿದ್ರೆ ಚೆನ್ನಾಗಿತ್ತು. ಯಾಕೆ ಅಂತ ಹೇಳಿದ್ರೆ ಆಗ ನಿದ್ರೆ ಚೆನ್ನಾಗಿ ಬರ್ಲಿಕ್ಕೆ ಕಾರಣ ಏನು ಅಂದ್ರೆ ಅವಾಗ ಮೊಬೈಲ್ ಇರಲಿಲ್ಲ, ಟಿ ವಿ ಇರಲಿಲ್ಲ. ಟಿ ವಿ ಮೊಬೈಲ್ ಬಂದು ನೋಡಿ ಅದರ ತೀಕ್ಷ್ಣವಾಗಿರ್ತಕ್ಕಂಥ ಆ ರೇಜಸ್ಗಳೇನಿದಾವಲ್ಲ ನಮ್ಮ ಕಣ್ಣಿನ ನರನಾಡಿಗಳನ್ನು ಹಾಳು ಮಾಡ್ತವೆ. ಆಮೇಲೆ ಆ ಮೂಲಕವಾಗಿ ಆಪ್ಟಿಕ್ ನರ್ವ್ ಸಿಸ್ಟಮ್ ತುಂಬಾ ಸೂಕ್ಷ್ಮ, ಅದು ಹಾಳಾಯಿತು ಅಂದ್ರೆ ಅದು ದುಷ್ಪರಿಣಾಮ ನಮ್ಮ ಪೀನಿಯಲ್ ಪಿಟ್ಯುಟರಿ ಗ್ಲ್ಯಾಂಡ್ ಮೇಲೆ ಆಗ್ತದೆ. ಆ ಮೂಲಕವಾಗಿ ಪೀನಿಯಲ್ ಗ್ರಂಥಿಯಲ್ಲಿ ಸೆಕ್ರೇಷನ್ ಆಗುವ ಮೆಲಟೋನಿನ್ ಅಂತಕ್ಕಂಥ ಒಂದು ಹಾರ್ಮೋನು ಅದು ಸರಿಯಾಗಿ ಸೆಕ್ರೇಷನ್ ಆಗೋದಿಲ್ಲ. ಅದು ರಾತ್ರಿ ಚೆನ್ನಾಗಿ ಸೆಕ್ರೇಷನ್ ಆಗುತ್ತೆ, ಬೆಳಗ್ಗೆ ಹಗಲೊತ್ತಲ್ಲಿ ಕಮ್ಮಿ ಸೆಕ್ರೇಷನ್ ಆಗುತ್ತೆ. ಅದು ಅಸಮತೋಲನವಾಗ್ತದೆ. ಯಾವುದರಿಂದ? ರಾತ್ರಿ ತಡವಾಗಿ ಆಹಾರ ಸೇವನೆ ಮಾಡೋದ್ರಿಂದ, ಫಾಸ್ಟ್ ಫುಡ್ಡು ಜಂಕ್ ಫುಡ್ಗಳನ್ನು ತಿನ್ನೋದ್ರಿಂದ, ಮೊಬೈಲನ್ನು ಟಿ ವಿಯನ್ನು ರಾತ್ರಿ ಜಾಸ್ತಿ ನೋಡೋದ್ರಿಂದ, ಆಮೇಲೆ ರಾತ್ರಿ ತಡವಾಗಿ ಮಲಗೋದ್ರಿಂದ ಅಕಾಲಿಕ ಶಯನ ಜಾಗರಣ ಅಪಮೃತ್ಯುವಿಗೆ ಮೂಲ ಕಾರಣ ಅಂತ ಹೇಳ್ತಾರೆ. ಅಂದ್ರೆ ಮನುಷ್ಯ ಐವತ್ತರವತ್ತು ವರ್ಷಕ್ಕೆ ಸಾಯ್ಲಿಕ್ಕೆ ಮೂಲ ಕಾರಣನೇ ರಾತ್ರಿ ಲೇಟಾಗಿ ಮಲಗಿ ಬೆಳಗ್ಗೆ ಲೇಟಾಗಿ ಏಳೋದು. ಇದು ಪ್ರಧಾನ ಕಾರಣ, ಪ್ರಧಾನ ಕಾರಣ, ಪ್ರಧಾನ ಕಾರಣ. ಮೂರು ಸಲ ನಾ ಹೇಳ್ದೆ ನಿಮ್ಗೆ, ಯಾಕಂದ್ರೆ ನೆನಪಿರ್ಲಿ ನಿಮಗಂತ. ಗೊತ್ತಾ? ಹಿಂದೆ ಏಳು ಗಂಟೆ ಹೊತ್ತಿಗೆ ಕಾರ್ಗತ್ತಲು ಕೌದ್ ಬಿಡ್ತಾ ಇತ್ತು. ಈಗ ಎಷ್ಟು ಬೆಳಕಿನ ಮಾಲಿನ್ಯ ಜಾಸ್ತಿ ಆಗ್ತಾ ಇದೆ. ಈಗ ಬೆಳಕಿನ ಮಾಲಿನ್ಯ, ಹಾ ದೊಡ್ಡ ದೊಡ್ಡ ಲೈಟ್ ಹಾಕೊಂಡು ನಾವೇನ್ ಮಾಡ್ತೇವೆ, ಈ ಸಿಟಿಲಿ ವಾಸ ಮಾಡ್ತಕ್ಕಂಥ ಪ್ರಾಣಿ ಪಕ್ಷಿಗಳಿಗೆ ರೋಗ ಹಚ್ತಾ ಇದ್ದೇವೆ ನಾವೆಲ್ಲ. ಅವಕ್ಕೆ ಹಗಲು ರಾತ್ರಿ ಗೊತ್ತೇ ಆಗ್ತಾ ಇಲ್ಲ ಪಾಪ ಸಿಟಿಲಿ ವಾಸ ಮಾಡ್ತಕ್ಕಂಥ ಪ್ರಾಣಿ ಪಕ್ಷಿಗಳಿಗೆ. ಹಾಗಾಗಿ ಬಯಾಲಜಿಕಲ್ ಕ್ಲಾಕ್ ಅಂತ ಇರ್ತದೆ, ಅದು ಪ್ರಕೃತಿಗೆ ಅನುಗುಣವಾಗಿ ಶರೀರದಲ್ಲಿ ಸೆಟ್ ಇರ್ತದೆ. ಪ್ರಕೃತಿ ಕತ್ತಲಾದಾಗ ಎಲ್ಲ ನೇಚರ್ಲಿರ್ತಕ್ಕಂಥ ಎಲ್ಲ ಪಶು ಪಕ್ಷಿ ಪ್ರಾಣಿಗಳೆಲ್ಲವೂ ಕೂಡ ಸ್ತಬ್ಧವಾಗಿಬಿಡ್ತವೆ.
ಬೆಳಗ್ಗೆ ಸೂರ್ಯೋದಯ ಆಗೋದಕ್ಕಿಂತ ಮೊದಲು ಸೂರ್ಯೋದಯ ಆಗ್ತಾ ಇದ್ದಂಗೆ ಏನಾಗ್ತವೆ, ಅವೆಲ್ಲ ಅರಳ್ಕೊಳ್ತಾ ಇರ್ತವೆ. ಹೂ ಅರಳೋದು ಯಾವಾಗ? ಬೆಳಗಿನ ಸಮಯದಲ್ಲಿ. ಪ್ರಕೃತಿ ಅರಳೋದು ಯಾವಾಗ? ಬೆಳಗಿನ ಸಮಯದಲ್ಲಿ. ಪ್ರಾಣಿ ಪಕ್ಷಿಗಳು ಬೇಗ ಏಳ್ತವೆ, ಆ ಸೂರ್ಯೋದಯ ಆಗೋದಕ್ಕಿಂತ ಮೊದಲೇ ಹೇಳ್ತವೆ. ಮನುಷ್ಯ ಮಾತ್ರ ಹೀಗೆ ಮಾಡೋದು, ಲೇಟಾಗಿ ಏಳೋದು, ಲೇಟಾಗಿ ಮಲಗೋದು. ಅದಕ್ಕೆ ಯಾವ ಪ್ರಾಣಿ ಪಕ್ಷಿಗಳಿಗೆ ರೋಗ ಇಲ್ಲ, ಮನುಷ್ಯನಿಗೆ ಮಾತ್ರ ರೋಗ, ಮನುಷ್ಯನಿಗೆ ಮಾತ್ರ ಆಸ್ಪತ್ರೆ, ಪೊಲೀಸ್ ಸ್ಟೇಷನ್, ಕೋರ್ಟ್ ಇವೆಲ್ಲ ಇರುತ್ತೆ. ಯಾಕಂದ್ರೆ ಮನುಷ್ಯ ತನ್ನ ಬುದ್ಧಿಯನ್ನು ಎಷ್ಟು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾನೆ ಅಂದ್ರೆ ಅವನ ಸರ್ವನಾಶಕ್ಕೆ ಆ ಬುದ್ಧಿನೇ ಮೂಲ ಕಾರಣ ಆಗ್ತಾ ಇದೆ. ಅದಕ್ಕೆ ಬುದ್ಧಿ ಇರಬೇಕು, ದುರ್ಬುದ್ಧಿ ಇರಬಾರ್ದು. ಪ್ರಕೃತಿಗೆ ವಿರುದ್ಧವಾಗಿ ಹೋಗ್ತಕ್ಕಂಥ ಅಹಂಕಾರದ ಬುದ್ಧಿ ನಮಗಿರಬಾರ್ದು. ಅದಕ್ಕಾಗಿ ನಾವೇನ್ ಮಾಡ್ಬೇಕು, ಮೊದಲು ಬದಲಾಗ್ಲೇಬೇಕು. ರಾತ್ರಿ ಎಂಟು ಗಂಟೆ ಎಂಟೂವರೆ ಒಳಗಡೆ ಮಲಗಬೇಕು, ಹೆಚ್ಚಂದ್ರೆ ಒಂಬತ್ತು ಗಂಟೆ. ಬೆಳಗ್ಗೆ ನಾಲ್ಕರಿಂದ ನಾಲ್ಕೂವರೆ, ಹೆಚ್ಚಂದ್ರೆ ಐದು ಗಂಟೆ ಒಳಗಡೆ ಏಳ್ಬೇಕು. ಇದು ಬಹಳ ಪ್ರಧಾನವಾಗಿರುವ ಒಂದು ಪರಿಣಾಮಕಾರಿಯಾಗಿರುವ ಪರಿಹಾರ ನಿದ್ರಾಹೀನತೆಗೆ. ಈ ಒಂದು ಶರೀರಕ್ಕೆ ದಣಿವಿಲ್ಲದೆ ಇರೋದು ಕೂಡ ಒಂದು ಮೂಲ ಕಾರಣ ನಿದ್ರಾಹೀನತೆಗೆ. ಚೆನ್ನಾಗಿ ದಣಿಬೇಕು ಮನುಷ್ಯ. ಮನೆಯಲ್ಲೂ ಕೂರೋದು, ಆಫೀಸಲ್ಲೂ ಕೂರೋದು, ಎಲ್ಲ ಕೂತು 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 ಈ ಏನಂದ್ರೆ ಜಡತ್ವದ ಜೀವನ ಪದ್ಧತಿ ಇಂತಹ ಸಮಸ್ಯೆ ಕಾರಣ ಆಗ್ತದೆ. ಅದಕ್ಕೆ ಸ್ವಲ್ಪ ಸಂಜೆ ನೀವು ಆಫೀಸಲ್ಲಿ ಕೆಲಸ ಮಾಡಿ ಬಂದಿರ್ತೀರ, ಮನೆಯಲ್ಲಿ ಕೂತಿರ್ತಾರ, ಸಂಜೆ ಒಂದು ಒಂದು ರೌಂಡ್, ಎರಡು ರೌಂಡ್, ಒಂದು ತಾಸು, ಒಂದೂವರೆ ತಾಸು ವಾಕಿಂಗ್ ಮಾಡಿ. ಆಮೇಲೆ ಬೆಳಗ್ಗೆನೂ ಕೂಡ ಯೋಗ ಪ್ರಾಣಾಯಾಮ ಮಾಡಿ. ಇದು ನಿಮ್ಮ ಶರೀರದ ಕ್ರಿಯಾಶಕ್ತಿಯನ್ನು ಹೆಚ್ಚಿಸುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ, ಶರೀರದ ಆರ್ಗನ್ಸ್ಗಳಲ್ಲಿ ಕ್ರಿಯಾಶಕ್ತಿನ ಇರೋದಿಲ್ಲ. ಅವಾಗ ಶರೀರ ಏನ್ ಮಾಡುತ್ತೆ, ಇವನಿಗೆ ಬದುಕೋ ಆಸೆನೇ ಇಲ್ಲ ಅಂತೇಳಿ ಪ್ರೊಸೀಜರ್ನ ಬೇಗ ಬೇಗ ಮುಗಿಸಿ ಬೇಗ ಸಾಯಿಸುತ್ತೆ ನಮ್ಮನ್ನು. ಅವು ಪ್ರೊಸೀಜರ್ ಬೇಗ ಬೇಗ ಮುಗಿಸ್ಬಿಡ್ತವೆ. ನಾವೇನಾದ್ರೂ ಸ್ವಲ್ಪ ಬದುಕೋ ಆಸಕ್ತಿ ತೋರಿಸ್ಬೇಕಲ್ಲ ಅವಕ್ಕೆ, ಸ್ವಲ್ಪ ಕೈ ಕಾಲು ಅಲಗಾಡಿಸ್ಬೇಕಲ್ಲ. ಇಲ್ಲಾಂದ್ರೆ ಅವಕ್ಕೇನು, ಒಂದೇ ಕಡೆ ಇಟ್ಟ ಕಬ್ಬಿಣ ಹೆಂಗೆ ತುಕ್ಕು ಹಿಡಿತದೆ ಹಾಗೆ ಕಾರ್ಯ ಪ್ರವೃತ್ತವಾಗಿ ಇಲ್ಲದೆ ಇರತಕ್ಕಂಥ ಶರೀರ, ಕ್ರಿಯಾಶೀಲತೆಯನ್ನು ಕಳ್ಕೊಂಡ ಶರೀರ ಹಂಗೆ ತುಕ್ಕು ಹಿಡಿದು ಬೇಗ ಅವನಿಗೆ ರೋಗಾದಿಗಳು ಹೆಚ್ಚಾಗ್ತವೆ, ಸಾವು ಕೂಡ ಬೇಗ ಬರ್ತದೆ. ಅದಕ್ಕೆ ನಿದ್ರಾಹೀನತೆ ಸಮಸ್ಯೆ ಬರ್ಲಿಕ್ಕೆ ಇವೆಲ್ಲ ಕಾರಣ. ಅಂದ್ರೆ ಜಡತ್ವ, ಸರಿಯಾಗಿ ಮೈಗೆ ಕೆಲಸ ಇಲ್ಲ, ಸ್ವಲ್ಪ ವಾಕಿಂಗು ಪ್ರಾಣಾಯಾಮ ಮಾಡಿ, ರಾತ್ರಿ ಬೇಗ ಮಲಗಿ ಬೆಳಗ್ಗೆ ಬೇಗ ಏಳಿ, ರಾತ್ರಿ ಆರು ಗಂಟೆ ಒಳಗಡೆ ತಿನ್ಬೇಕು, ಲಘು ಆಹಾರ ತಿನ್ಬೇಕು. ಆ, ಕುದಿಸಿರೋ ತರಕಾರಿ ತಿನ್ಬೋದು, ಸೂಪ್ ಕುಡಿಬೋದು, ಅಥವಾ ಗಂಜಿ ಕುಡಿಬೋದು ಅಷ್ಟೇ. ಕಿಚಡಿ ಲೈಟಾಗಿ ಸೆಮಿ ಸಾಲಿಡ್ ಮಾಡ್ಕೊಂಡು ತಿನ್ಬೋದು. ಅದನ್ ಬಿಟ್ರೆ ಹೆವಿ ಆಹಾರ ರಾತ್ರಿ ತಿನ್ನಂಗಿಲ್ಲ. ನಾವೇನ್ ಮಾಡ್ತೀವಿ, ಹಗಲೊತ್ತು ತಿಂದಿರೋದಿಲ್ಲ, ರಾತ್ರಿ ಎಲ್ಲ ಸೇರಿಸಿ ತಿಂತೇವೆ. ಅದು ತಿಂದ ತಕ್ಷಣ ಕೆಲವು ಜನರಿಗೆ ಅಮಲ್ ಬರ್ತದೆ, ನಿದ್ರೆ ಅಲ್ಲ. ಅದು ಅಮಲ್ ಬಂದ ಮಲ್ಕೊಳ್ತೇವಲ್ಲ, ಅದು ಜೀರ್ಣ ಆಗ್ಬೇಕಲ್ಲ ರಾತ್ರಿ ಇಡೀ ರಾತ್ರಿ. ಅವಾಗ ಅದು ಜೀರ್ಣ ಆಗ್ಬೇಕಂದ್ರೆ ನಮಗೆ ಸರಿಯಾಗಿ ನಿದ್ರೆನೇ ಬರೋದಿಲ್ಲ. ಯಾಕಂದ್ರೆ ಎಲ್ಲಾ ರಕ್ತ ಏನಾಗುತ್ತೆ, ಹೊಟ್ಟೆಗೆ ಬಂದ್ಬಿಡ್ತದೆ, ಮೆದುಳಿಗೆ ರಕ್ತ ಸಂಚಾರಕ್ಕೆ ತೊಂದರೆ ಉಂಟಾಗ್ತದೆ. ಅವಾಗ ಬಾಡಿಲಿ ಸೈಕೋಸೊಮ್ಯಾಟಿಕ್ ಕನೆಕ್ಷನ್ ಏನಾಗ್ತದೆ, ಆ ಕನೆಕ್ಷನ್ ತಪ್ಪೋಗ್ಬಿಡ್ತದೆ, ಕಡಿಮೆ ಆಗ್ತಾ ಬರ್ತದೆ. ಅವಾಗ ಒದಾಡ್ತಾ ಇರ್ತೇವೆ ಇಡೀ ರಾತ್ರಿ. ಅದು ಜೀರ್ಣ ಆಗ್ಲಿಕ್ಕೆ ಬೆಳತನಕ ಟೈಮ್ ತಗೊಳುತ್ತೆ. ಬೆಳಗ್ಗೆ ಆ ನಾಲ್ಕು ಗಂಟೆ ಐದು ಗಂಟೆಗೆ ಅರ್ಲಿ ಮಾರ್ನಿಂಗ್ ಕೆಲವು ಜನರಿಗೆ ನಿದ್ದೆ ಜಾಸ್ತಿ ಬರುತ್ತೆ. ಯಾಕಂದ್ರೆ ಅವಾಗ ಅದು ಕರಗಿರುತ್ತೆ, ತಿಂದಿರೋದು ಕರಗದಾಗ ಅವಾಗ ನಿದ್ದೆ ಶುರು ಆಗ್ತದೆ.
ನಮ್ಗೆ ಇಡೀ ರಾತ್ರಿ ನಿದ್ದೆ ಇಲ್ಲ, ಅರ್ಲಿ ಮಾರ್ನಿಂಗ್ ನಿದ್ದೆ ಅಂತ ಹೇಳ್ತಾರಲ್ಲ, because of this reason. ಅದಕ್ಕೆ ರಾತ್ರಿ ಏನ್ ಮಾಡ್ಬೇಕು? ಲೈಟ್ ಆಗಿ ಆಹಾರ ತಿನ್ನಬೇಕು. ಆಮೇಲೆ ರಾತ್ರಿ ಲೈಟ್ ಜಾಸ್ತಿ ನೋಡಬಾರ್ದು, ಲೈಟಾಗಿ ಆಹಾರ ತಿನ್ನಬೇಕು, ಲೈಟ್ ಜಾಸ್ತಿ ನೋಡಬಾರ್ದು. ಇದಿಷ್ಟು ಮಾಡಿ ರಾತ್ರಿ ಸ್ನಾನ ಮಾಡಿ, ಆಮೇಲೆ ಮಲಗೋ ಕೋಣೆನ ಶುದ್ಧವಾಗಿ ಇಟ್ಕೊಳ್ಳಿ. ಹಸ್ತಕ್ಕೆ, ಪಾದಕ್ಕೆ, ನೆತ್ತಿಗೆ ಸ್ವಲ್ಪ ಎಣ್ಣೆ ಹಚ್ಚಿ ಮಸಾಜ್ ಮಾಡ್ಕೊಳ್ಳಿ. ಮೂಗಿನಲ್ಲಿ ಒಂದೆರಡು ಡ್ರಾಪ್ ತುಪ್ಪ, ಕಣ್ಣಿಗೆ ಒಂದು ಎರಡು ಡ್ರಾಪ್ ತುಪ್ಪ ಬಿಟ್ಕೊಂಡು ರಾತ್ರಿ ಚೆನ್ನಾಗಿ ಹಾಯಾಗಿ ಮಲ್ಕೊಳ್ಳಿ. ಯೋಗ ನಿದ್ರೆ ಮಾಡ್ತಾ, ಅಂದ್ರೆ ಪಾದ, ಹಿಮ್ಮಡಿ, ಮೀನುಕಂಡ, ಮೊಣಕಾಲು, ತೊಡೆ, ಸೊಂಟ, ಹೊಟ್ಟೆ, ಎದೆ ಭಾಗ, ಭುಜ, ಮೊಣಕೈ, ತೋಳು, ಹಸ್ತ, ಮುಖ, ಕಣ್ಣು, ಕಿವಿ, ಮೂಗು, ನಾಲಿಗೆ, ಆಮೇಲೆ ತಲೆ, ನೆತ್ತಿ ಭಾಗ, ಇವೆಲ್ಲ ಒಂದೊಂದೊಂದೊಂದನ್ನೇ ಗಮನಿಸ್ತಾ ಹೋಗ್ಬೇಕು. ತಳಗಿಂದ ಮೇಲಿನವರೆಗೂ ಒಂದೊಂದಕ್ಕೂ ಒಂದ್ ಎರಡೆರಡು ಮೂರು ನಿಮಿಷ ಸಮಯ ಕೊಟ್ಟು ಗಮನಿಸ್ತಾ ಹೋದ್ರೆ ಅಲ್ಲಿ ಪ್ರಾಣಶಕ್ತಿ ಹರಿದಾಡುತ್ತೆ, ಅಲ್ಲಿ ಆಕ್ಟಿವೇಟ್ ಆಗುತ್ತೆ ಬಾಡಿ, ರೀ ರಿಲ್ಯಾಕ್ಸ್ ಆಗುತ್ತೆ ಬಾಡಿ. ಆ ಪ್ರಾಣಶಕ್ತಿಯಲ್ಲಿ ಹರಿದಾಡುತ್ತೆ. ಎಲ್ಲಿ ಗಮನ ಕೊಡ್ತೇವೆ ಅಲ್ಲಿ ಪ್ರಾಣಶಕ್ತಿ ಹರಿದಾಡುತ್ತೆ. ಅದು ಯಾವಾಗ ರಿಲ್ಯಾಕ್ಸ್ ಆಗುತ್ತೆ ಬಾಡಿ, ಮೈಂಡ್ ಕಾಮ್ ಆಗುತ್ತೆ. ಬಾಡಿ ಮೈಂಡು ಕಾಮ್ ಆಗಿ ಕೂಲಾಗಿ, ದೇಹಕ್ಕೆ ನಿದ್ರೆ, ಮನಸ್ಸಿಗೆ ವಿಶ್ರಾಂತಿ, ದೇಹಕ್ಕೆ ಮನಸ್ಸಿಗೆ ವಿಶ್ರಾಂತಿ, ನಿದ್ರೆಯನ್ನ ಕೊಡುವ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಈ ಒಂದು ಯೋಗ ನಿದ್ರೆಗಿದೆ. ತಲೆಯಿಂದ ಪಾದದವರೆಗೂ, ಪಾದದಿಂದ ತಲೆಯವರೆಗೂ ಎಲ್ಲ ಆರ್ಗನ್ಸ್ಗಳನ್ನು ಗಮನಿಸೋದು. ಈ ಯೋಗ ನಿದ್ರೆಯನ್ನು ಹೇಗೆ ಮಾಡೋದು ಅಂತ ಹೇಳಿದ್ರೆ, ನೀವು ಯೂಟ್ಯೂಬ್ನಲ್ಲಿ ವೈದ್ಯಶ್ರೀ ಚನ್ನಬಸವಣ್ಣ ಯೋಗ ನಿದ್ರೆ ಅಂತ ಟೈಪ್ ಮಾಡಿ, ಅದರ ಬಗ್ಗೆ ನಿಮ್ಗೆ ಮಾಹಿತಿ ಸಿಗ್ತದೆ. ಕಂಪ್ಲೀಟಾಗಿ ಯೋಗ ನಿದ್ರೆ ಮಾಡೋದನ್ನ ಹೇಳಿದೆವು. ಅದನ್ನ ನೀವು ರಾತ್ರಿ ಡೌನ್ಲೋಡ್ ಮಾಡ್ಕೊಂಡು ಅದನ್ನ ಆನ್ ಮಾಡ್ಕೊಂಡು ಮಲಗಿದ್ರೆ ಸಾಕು. ಸ್ವಲ್ಪ ದೂರ ಇಡ್ಬೇಕು ಮೊಬೈಲ್ ಅಷ್ಟೇ, ಜಾಸ್ತಿ ಆ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸನ್ನು ನೀವು ಹತ್ರ ಇಟ್ಕೋಬಾರ್ದು. ಒಂದೆರಡು ಸಲ ಕೇಳಿದ್ರೆ ನೀವೇ ಅದನ್ನ ಮಾಡ್ಕೋಬೋದು, ದಿನನಿತ್ಯ ಹಚ್ಚಿಟ್ಕೊಳ್ಬೇಕಂತ ಏನಿಲ್ಲ ಅದನ್ನು. ಹೀಗೆ ಇದನ್ನು ನೀವು ಪ್ರಯೋಗ ಮಾಡ್ಬೋದು. ಒಟ್ಟಿನಲ್ಲಿ ನೀವು ಮಲಗೋ ಕೋಣೆಯಿಂದ ಮೊಬೈಲ್ ದೂರ ಇದ್ರೆ ಒಳ್ಳೆಯದು. ಒಂದೆರಡು ಸರಿ ಅಭ್ಯಾಸ ಮಾಡಿದ್ರೆ ಅದು ತನ್ನಿಂದ ತಾನೇ ಗೊತ್ತಾಗ್ಬಿಡ್ತದೆ. ಹೀಗೆ ಮಾಡಿ ರಾತ್ರಿ ಮಲಗೋ ಸಂದರ್ಭದಲ್ಲಿ ಒಂದು ಚಮಚದಷ್ಟು ಸೋಂಪು ಕಾಳು, ಅರ್ಧ ಚಮಚ ಏನಂತ ಹೇಳಿದ್ರೆ ಓಂ ಕಾಳು, ಒಂದು ಎರಡು ಚಿಟಿಕೆ ಬಜೆ ಬೇರಿನ ಪುಡಿ, ಇವೆಲ್ಲವನ್ನು ಇನ್ನೂರು ಎಮ್ ಎಲ್ ನೀರಿನಲ್ಲಿ ಕುದಿಸಿ ಅದು ಕುದ್ದು ಕುದ್ದು ಇಪ್ಪತ್ತು ಎಮ್ ಎಲ್ ಇಳಿಬೇಕು. ಅದನ್ನು ಫಿಲ್ಟರ್ ಮಾಡಿ ಅದನ್ನು ಒಂದು ಗ್ಲಾಸ್ ಹಾಲಿಗೆ ಹಾಕಿ ಅದನ್ನು ಸೇವನೆ ಮಾಡಿದ್ರೆ ಚೆನ್ನಾಗಿ ನಿದ್ದೆ ಬರುತ್ತೆ. ಇದೊಂದು ಒಳ್ಳೆಯದು, ಯಾಕಂದರೆ ಹಾಲು ಬೇಗ ಜೀರ್ಣ ಆಗುತ್ತೆ. ಇದು ಕಷಾಯ ಸ್ವರೂಪದಲ್ಲಿರ್ತಕ್ಕಂಥದ್ದು ರಾತ್ರಿ ಮಲಗೋ ಸಂದರ್ಭದಲ್ಲಿ ಹಾಗೆ ಮಾಡ್ಬೋದು. ಹಾಗೂ ರಾತ್ರಿ ಮಲಗೋ ಸಂದರ್ಭದಲ್ಲಿ ಯೋಗ ನಿದ್ರೆ, ಸ್ವಲ್ಪ ಧ್ಯಾನದ ಅಭ್ಯಾಸವನ್ನು ಮಾಡಿ, ಪ್ರಾಣಾಯಾಮಗಳನ್ನ ಬೆಳಗ್ಗೆ ಮಾಡಿ. ಬೆಳಗ್ಗೆ ಅನುಲೋಮ ವಿಲೋಮ, ಕಪಾಲಭಾತಿ, ಭ್ರಾಮರಿ ಪ್ರಾಣಾಯಾಮ ಇವೆಲ್ಲ ಮಾಡಿ. ಪ್ರಾಣಾಯಾಮಗಳನ್ನ ಹೇಗೆ ಮಾಡೋದು ಅಂತೇಳಿ ಹಲವಾರು ಎಪಿಸೋಡ್ಗಳನ್ನು ನಾವು ಮಾಡಿದ್ದೇವೆ. ನೀವು ವೈದ್ಯಶ್ರೀ ಚನ್ನಬಸವಣ್ಣ ಅಂತ ಯೂಟ್ಯೂಬ್ ಚಾನಲ್ನಲ್ಲಿ ನೀವು ಸರ್ಚ್ ಮಾಡಿದ್ರೆ ಆ ಪ್ರಾಣಾಯಾಮಗಳ ಬಗ್ಗೆ ನಿಮಗೆ ಮಾಹಿತಿ ಸಿಗ್ತದೆ.
ಹೀಗೆ ಪ್ರಾಣಾಯಾಮನೂ ಕೂಡ ನಮ್ಮ ಇಂಬ್ಯಾಲೆನ್ಸನ್ನು, ಸ್ಲೀಪ್ ಇಂಬ್ಯಾಲೆನ್ಸನ್ನು ಸರಿ ಮಾಡುತ್ತೆ. ಇವೆಲ್ಲ ಮನೆ ಮದ್ದನ್ನು ಮಾಡ್ಕೊಳ್ಳಿ. ಇವೆಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನನ್ನು ಸರಿಯಾಗಿ ಫಾಲೋ ಮಾಡಿದ್ರೆ ನೀವು ನಿದ್ರಾಹೀನತೆ ಸಮಸ್ಯೆಯಿಂದ ಹೊರಬರ್ಬೋದು. ಇಲ್ಲ ಅಂದರೆ ನಿದ್ರೆ ಮಾತ್ರೆಗಳನ್ನು ತೆಗೆದುಕೊಂಡ್ರೆ ಅದರಿಂದ ಮಾನಸಿಕ ರೋಗಗಳು ಹೆಚ್ಚಾಗ್ತವೆ, ಕಿಡ್ನಿ ಫೇಲ್ ಆಗ್ಬೋದು, ಹಾರ್ಟ್ ಅಟ್ಯಾಕ್ ಆಗ್ಬೋದು, ಲಂಗ್ಸಿಗೆ ತೊಂದರೆ ಆಗ್ತದೆ, ಬ್ರೈನಿಗೆ ತೊಂದರೆ ಆಗ್ತದೆ. ಅದರಿಂದ B P, sugar, thyroid, cholesterol ಹಲವಾರು ರೋಗಗಳು ಬರ್ತವೆ. ಅದಕ್ಕಾಗಿ ಶರೀರದಲ್ಲಿರ್ತಕ್ಕಂಥ ಈ ಎಪ್ಪತ್ತೆಂಟು ಮುಖ್ಯವಾಗಿರ್ತಕ್ಕಂಥ ಒಂದಿಷ್ಟು ಆರ್ಗನ್ಸ್ಗಳಂತ ಏನಿದಾವೆ ಅವೆಲ್ಲವನ್ನೂ ಡ್ಯಾಮೇಜ್ ಮಾಡ್ತಕ್ಕಂಥ ಕೆಲಸವನ್ನ ನಿದ್ರಾ ಮಾ ನಿದ್ರೆಗೆ ತೆಗೆದುಕೊಳ್ಳುವ ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ಗಳು ಮಾಡ್ತವೆ. ಕಂಪ್ಲೀಟ್ ನಮ್ಮ ದೇಹದ ಒಂದು ನೈಸರ್ಗಿಕ ಶಕ್ತಿಯನ್ನೇ ಅವು ಹಾಳು ಮಾಡ್ತವೆ. ಅದಕ್ಕೆ ನಿದ್ರಾಹೀನತೆಗೆ ಮಾತ್ರೆಯನ್ನು ತೆಗೆದುಕೊಳ್ಳೋದು ಅತ್ಯಂತ ದೊಡ್ಡ ತಪ್ಪು ಅಂತ ತಿಳ್ಕೊಬೇಕು. ಇದಿಷ್ಟೆಲ್ಲ ಮಾಡಿ ತುಂಬಾ ಜನರಿಗೆ ಮಾನಸಿಕ ಸಮಸ್ಯೆಯಿಂದ ಇಂಥ ಸಮಸ್ಯೆ ಬಂದಿರ್ತವೆ. ಅದಕ್ಕೆ ಒಬ್ಬ ಒಳ್ಳೆ ಗುರುಗಳ ಮಾರ್ಗದರ್ಶನದಲ್ಲಿ ಅವ್ರ ಹತ್ರ ಕೆಲವೊಂದಿಷ್ಟು ಕೌನ್ಸಿಲಿಂಗ್ ಮಾಡ್ಕೊಳ್ಳಿ. ಆಮೇಲೆ ಆ, ಆಯುರ್ವೇದದಲ್ಲಿ ಶಿರೋಧಾರ ಚಿಕಿತ್ಸೆ ಅಂತ ಮಾಡ್ತಾರೆ, ಅಭ್ಯಂಗ, ವಮನ ವಿರೇಚನ ಚಿಕಿತ್ಸೆಗಳನ್ನು ಮಾಡ್ತಾರೆ. ದೋಷಗಳ ವಿಕಾರದಿಂದನೂ ಕೂಡ ಜಾಸ್ತಿ ವಿಕಾರ ಆದರೆ ಇಂಥ ಸಮಸ್ಯೆಗಳು ಬಹಳ ಬೇಗ ಗುಣ ಆಗೋದಿಲ್ಲ. ಅದಕ್ಕೆ ಆಯುರ್ವೇದ ಔಷಧಿಗಳಿದಾವೆ, ಆಯುರ್ವೇದ ಚಿಕಿತ್ಸೆಗಳಿದಾವೆ. ನೀವು ಮನೆಯಲ್ಲಿ ಇದನ್ನು ಪ್ರಯೋಗ ಮಾಡಿ ಆಗದಿದ್ದ ಪಕ್ಷದಲ್ಲಿ ನೀವು ಔಷಧಿಗಳನ್ನ, ರಾಸಾಯನಿಕ ಔಷಧಿಗಳನ್ನ ದಯವಿಟ್ಟು ತಗೊಳಕ್ ಹೋಗ್ಬೇಡಿ. ಅದಕ್ಕೆ ಆಯುರ್ವೇದ ಚಿಕಿತ್ಸೆ ಮತ್ತು ಆಯುರ್ವೇದ ಔಷಧಿಗಳನ್ನ ತೆಗೆದುಕೊಳ್ಳೋದ್ರ ಮೂಲಕ ತಾವು ಶಾಶ್ವತವಾಗಿ ಪರಿಹಾರವನ್ನ ಕಂಡುಕೊಳ್ಬೋದು ಅಂತಕ್ಕಂಥ ಮಾಹಿತಿಯನ್ನ ಕೊಡ್ತಾ ಇವತ್ತಿನ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.